ಹಾಯ್ ಹಲೋ ಫ್ರೆಂಡ್ಸ್, ಹೆಂಗದಿರಿ? ಆರಾಮದಿರಿ? ಎಲ್ಲರೂ ಆರಾಮದಿರಿ ಅಂತ ಅನ್ಕೊತೀನಿ. ಎಲ್ಲರೂ ಸ್ವಸ್ಥವಾಗಿರಿ, ಮಸ್ತವಾಗಿರಿ, ನಿಮ್ಮ ಮನೆಯಲ್ಲಿ ವ್ಯಸ್ತವಾಗಿರಿ ಅಂತ ಹೇಳ್ತಾ ನಾನು ವ್ಲಾಗ್ ಸ್ಟಾರ್ಟ್ ಮಾಡ್ತೀನಿ. ಬೆಳಗ್ಗೆಯಿಂದನ ಮಳೆ ಇತ್ತು ನೋಡ್ರಿ ಇವತ್ತು. ಒಂದು ಟ್ವೆಲ್ ಓ ಕ್ಲಾಕಿಗೆ ಸ್ಟಾರ್ಟ್ ಆಗಿದ್ದು, ನಿಂದ್ರವಲ್ತು ಮಳೆ ಒಟ್ಟು. ಸ್ಕೂಲಿಂದ ಬಂದಿಂದ ಮಳ್ಯಾಗ ಬಂದ್ವಿ ರೀ ತೊಯ್ಸ್ಕೊಂಡು, ನಾನು ನನ್ನ ಮಗ ನನ್ನ ಮಗಳು. ಬಂದಿಂದ ಒಂದು ಸ್ವಲ್ಪ ತಲೆ ಬಾಚ್ಕೊಂಡ್ರೆ ಆಯ್ತು ಅಂತೇಳಿ ಹೊಳಗೆ ಹೊರಗೆ ಎಣ್ಣೆ ಹಚ್ಕೊಂಡು, ಯಾಕಂದ್ರೆ ತಲೆ ಸ್ನಾನ ಮಾಡಿದ್ನಲ್ರಿ ಇವತ್ತು, ಭಾಳ ಗಂಟಾಗ್ಬಿಟ್ಟಿದ್ದು ಕೂದಲು, ಡ್ರೈ ಆಗಿದ್ದು. ಅದಕ್ಕೆ ಒಂದು ಸ್ವಲ್ಪ ಎಣ್ಣೆ ಸವರ್ಕೊಂಡು ತಲೆ ಬಾಚ್ಕೊಂಡ್ರೆ, ಯಾಕಂದ್ರೆ ಮತ್ತೆ ಬಿಟ್ವಿ ಅಂದ್ರೆ ಮತ್ತೆ ಮಾರನೇ ದಿನ ಮತ್ತೆ ಆಗಂಗೇ ಇಲ್ಲ ತಲೆ ಬಾಚ್ಕೊಳ್ಳೋದು. ಹಾಗಾಗಿ ಬೆಳಗ್ಗೆ ತನಕ, ಬೆಳಗ್ಗೆ ಮತ್ತು ಸ್ಕೂಲಿಗೆ ಹೋಗೋ ಮುಂದೆ ಗಡ್ಬಡಿ ಗಡ್ಬಡಿ ಹೆಂಗೆ ಹೆಂಗೋ ಆಗ್ಬಿಡ್ತೈತಿ, ನೀಟ್ ಆಗಂಗೇ ಇಲ್ಲ. ಸಾಯಂಕಾಲ ಒಂದು ಸ್ವಲ್ಪ ಗಂಟಾಗಿರ್ತಾವಲ್ಲ, ಅವನ್ನೆಲ್ಲ ಬಿಡಿಸ್ಕೊಂಡು ತಲೆ ಬಾಚ್ಕೊಂಡಾಗ ನೀಟಾಗಿ ತಲೆ ಬಾಚ್ಕೊಂಡ್ರೆ ಆಯ್ತಂತ ಕುಂತೇನೆ ನೋಡಿರಿ. ಗಂಟಾದು ಅಂದ್ರೆ ಭಾಳ ಬಿಚ್ತಾವ್ರಿ ಕೂದಲು. ಈಗೀಗ ಒಂದು ಸ್ವಲ್ಪ ಕೇರ್ ಕಪ್ ಸ್ವಲ್ಪ ಕಮ್ಮಿ ಆಗ್ಯದ, ಸ್ವಲ್ಪ ಕೇರ್ ಕಮ್ಮಿ ಆಗೈತೆ. ಹಾಗಾಗಿ ಕೂದಲು ಮತ್ತೆ ಯಾಕೋ ಭಾಳ ಹೇರ್ ಫಾಲ್ ಆಗ್ಲಿಕತ್ತಾವ. ಆಯಿಲ್ ಹಚ್ತೀವಿ ಆದ್ರೂ ಹೇರ್ ಫಾಲ್ ಸ್ಟಾರ್ಟ್ ಆಗೈತೆ ರೀ ಮತ್ತು. ನೋಡಿರಿ ನನ್ನ ಮಗ ಸ್ನ್ಯಾಕ್ಸ್ ತಿನ್ನಾಕತ್ತಾನ ಈವ್ನಿಂಗ. ಒಂದೆರಡು ಕರ್ಚಿಕಾಯಿ ಇದ್ವ, ಅದನ್ನ ತಿನ್ನಾಕತ್ತಾನ ಕುತ್ಕೊಂಡು. ಬಟ್ ಏನಾದರೂ ಬೇಕು ಮಕ್ಕಳಿಗೆ ಸಾಯಂಕಾಲ ತಿನ್ನಾಕ, ಬಾಯಾಡ್ಸಾಕ. ದೊಡ್ಡೋರ್ಗೂ ಬೇಕು. ಅದ್ರಾಗಿದ್ದು ಕೋಲ್ಡ್ ವೆದರ್ ಅಲ್ರಿ, ಹಾಗೆ ಸುಮ್ಮನೆ ಇರೋಕೆ ಆಗಂಗಿಲ್ಲ, ಏನಾದರೂ ತಿಂತಾ ಇರ್ಬೇಕಂತ ಅನಿಸ್ತಾ ಇರ್ತದೆ. ಹಾಗಾಗಿ ಹೋಗಿ ಮತ್ತೊಂದು ಸ್ವಲ್ಪ ಬಿಸ್ಕೆಟು ತೊಗೊಂಡು ಬಂತಂದು ತೊಗೊಂಡು ಬಂದರು. ಅದ್ರ ಜೊತೆ ಇದನ್ನೂ ತಿನ್ನಾಕತ್ತಿದ್ರು. ತಿಂದು ಮಳೆ ಒಂದು ಸ್ವಲ್ಪ ಜೋರನೇ ಇತ್ತು. ಇದು ನೋಡ್ರಿ ನನ್ನ ಮಗಳು ಓದಾಕತ್ತಾಳ, ಅಪರೂಪಕ್ಕಾಕಿ ಬರೀ ರೈಟಿಂಗ್ ಒಂದ ಮಾಡ್ತಾಳೆ, ಓದೋದು ಕಡ್ಮೆ. ಓದ್ಲಿಕತ್ತಿದ್ಲ, ಓದವ ಅಂತ ಹೇಳಿ ಬಿಟ್ಟಿದ್ದೆ ಆಕಿಗೆ. ಯಾವುದೋ ಬುಕ್ ತಕೊಂಡು ಕುಂತಿದ್ಲು ಓದ್ಕೋತ. ಮಳೆನೂ ಇತ್ತು, ಕೋಲ್ಡ್ ಇತ್ತು ಭಾಳ ವೆದರ್. ಯಾಕೆ ವಿಡಿಯೋ ಮಾಡಾಕತ್ತಿ ಅಮ್ಮ ಅಂತಂದ್ಲ. ಅಷ್ಟಾಯ್ತು. ನೆಕ್ಸ್ಟ್ ಇವ ನೋಡ್ರಿ ನನ್ನ ಮಗ ಹೆಂಗೆ ಗುದ್ದಾಡಕತ್ತಾನ ನನ್ನ ಜೊತೆ. ಏನೋ ಅಂದೆ ನಾನು, ಸಿಟ್ಟು ಬಂತು ಅವನಿಗೆ. ನನ್ನ ತಲೆನೇ ಏರ್ ಕುಂತ್ಬಿಟ್ಟಾನ ತಲೆ ಮೇಲೆ. ಸಿಟ್ಟು ಬಂದ್ರೆ ಸಾಕು ಹಿಂಗೆ ಮಾಡ್ತಾನೆ ರೀ ಇವಾಗ ಇವಾಗ. ಅಷ್ಟಾಯ್ತು ರೀ. ಒಂದು ಸ್ವಲ್ಪ ದೀಪ ಅದು ಹಚ್ಚಿ, ದೇವ್ರ ಮುಂದೆ ದೀಪ ಹಚ್ಚಿ ದೇವ್ರ ನಮಸ್ಕಾರ ಮಾಡಿ, ನೆಕ್ಸ್ಟ್ ಟೀ ಎಲ್ಲ ಕುಡಿದು ಇದು ರಾತ್ರಿ ಅಡುಗೆ ಸ್ಟಾರ್ಟ್ ಮಾಡೇನಿ ನೋಡಿರಿ. ಬರೀ ಅನ್ನ ಸಾರು ಒಂದೇ ಇತ್ತು ಮಾಡೋದೆಲ್ಲ ಇತ್ತು ಮಿಕ್ಕಿದ್ದು. ಹಾಗೆ ಅನ್ನ ಸಾರು ಒಂದು ಮಾಡಿ ಮುಗ್ಸಿದ್ರೆ ಆಯ್ತು ಅಂಥೇಳಿ ಅನ್ನ ಸಾರು ಮಾಡಾಕತ್ತೇನೆ. ಅಂದರೆ ಇದು ಕೊಬ್ಬರಿ ಸಾರು ಮಾಡಾಕತ್ತೀನಿ ರೀ, ಅದು ಮಸ್ತ್ ಆಗತ್ತೆ ಸಾರು. ಸ್ವಲ್ಪ ಕೊಬ್ಬರಿ ರುಬ್ಕೊಂಡು, ಕೊಬ್ಬರಿ ಇಷ್ಟು ಪುಟ್ಟ ಟೊಮೆಟೊ ಎಲ್ಲ ಹುರ್ಕೋಬೇಕು, ಒಂದು ಸ್ವಲ್ಪ ಶೇಂಗಾ ಕಾಳು, ಕರಿಬೇವು, ಕೊತ್ತಂಬರಿ, ಬೆಳ್ಳುಳ್ಳಿ ಹುರಿದ ರುಬ್ಕೋಬೇಕು ಚೆನ್ನಾಗಿ. ಮತ್ತು ಒಗ್ಗರಣೆಗೂ ಒಂದು ಸ್ವಲ್ಪ ಬೆಳ್ಳುಳ್ಳಿ ಟೊಮೆಟೊ ಹಾಕಿ ಖಾರದ ಪುಡಿ ಹಾಕಿ ಮಾಡಿದ್ರೆ ಭಾಳ ಟೇಸ್ಟ್ ಆಗತ್ತೆ ರೀ. ಬಾಯಿ ರುಚಿ ಕೆಟ್ಟಿರ್ತೈತೆ ನೋಡಿರಿ ಅವಾಗ. ಈ ಥರ ಸಾರು ಮಾಡ್ಕೊಂಡು ತಿನ್ಬೇಕಾ, ಮಸ್ತ್ ಆಗುತ್ತೆ.
ಇದು ಒಂದು ಆಯ್ತು ರೀ. ಮತ್ತು ನೆಕ್ಸ್ಟು ತಂಬುಳಿ ಅಂತ ಬರುತ್ತೆ ನೋಡಿರಿ, ಹುಣಸೆ ಹಣ್ಣಿಂದು. ಹುಣಸೆ ಹಣ್ಣು ಕಾಳು ಮೆಣಸೆಲ್ಲ ಹಾಕಿ ಅದಂತೂ ಅದು ಕುಡಿದ್ರಂತೂ ಭಾರಿ ಒಳ್ಳೇದು. ನೆಗಡಿ, ಶೀತ, ಆಮೇಲೆ ಜ್ವರ, ಕೆಮ್ಮು ಬಂದಾಗಂತೂ ಬೇಗನೆ ಎಲ್ಲ ಹೋಗಿಬಿಡ್ತೈತಿ. ಈ ನಾವು ಇಂಗ್ಲೀಷ್ ಮೆಡಿಸಿನ್ನು ತೊಗೋಬೇಕು, ಇದು ಮನೆಯದು ಮಾಡಿದ್ರೆ ಬೇಗ ವಾಸಿ ಆಗುತ್ತೆ. ಇಷ್ಟು ಮಾಡಿ ರಾತ್ರಿ ನೆಕ್ಸ್ಟು ನಮ್ಮ ಮಗಳಿಗೆ ಒಂದು ಸ್ವಲ್ಪ preparation ಮಾಡೋದಿತ್ತು, ಪ್ರತಿಭಾ ಕಾರಂಜಿ ಅಂತ ಹೇಳಿದ್ನಲ್ರಿ ಅದರದ್ದು. ಮತ್ತು ಆಗಿಂದಾಗ ನಾವು ಮಿಕ್ಸರು ಏನೋ ಯೂಸ್ ಮಾಡಿದ್ರು ಅಡುಗೆ ಮನೆಯೊಳಗಿಂದ ಆಗಿಂದಾಗ ಸ್ವಲ್ಪ ಕ್ಲೀನಾಗಿ ಒರೆಸಿಟ್ಬಿಡ್ಬೇಕು ರೀ ಅವನ್ನ. ಆಮೇಲೆ ನಾವು ಆಮೇಲೆ ಒರೆಸಿದ್ರೆ ಆಯ್ತು ಬಿಡು, ಆಮೇಲೆ ಮಾಡಿದ್ರೆ ಆಯ್ತು ಬಿಡು ಅಂತ ಲೇಜಿನೆಸ್ ಮಾಡಿದ್ವಿ ಅಂತಂದ್ರೆ ಅವು ಕ್ಲೀನ್ ಆಗಂಗೆ ಇಲ್ಲ ರೀ, ಹಂಗೆ ಉಳ್ದು ಬಿಟ್ಟಿರ್ತಾವೆ. ಕಲೆಗಳು ಏನಾದರೂ ಬಿದ್ದಿದ್ವು ಅಂದ್ರೆ ರುಬ್ಬುವಾಗ ಕೆಲವೊಂದು ಸಲ ರುಬ್ಬುವಾಗ ಬೀಳುತ್ತೆ ರೀ, ಬೈ ಚಾನ್ಸ್ ಆದರೂ ಬೈ ಮಿಸ್ಟೇಕ್ ಆದರೂ ಬೀಳಿಸ್ಬೇಕಂತ ಬೀಳಿಸ್ತಿರಂಗಿಲ್ಲ, ಬಟ್ ಬೀಳ್ತಾವೆ. ಅದನ್ನ ಆಗಿಂದಾಗ ಒರೆಸಿಟ್ಬಿಡ್ಬೇಕು, ಕ್ಲೀನಾಗಿರ್ತಾವೆ. ಇನ್ನೂ ಒಂದು ಏನಂದ್ರೆ ನನ್ನ ಮಗಳು ಸ್ಕೂಲ್ ಒಳಗೆ ಪ್ರತಿಭಾ ಕಾರಂಜಿ ನಡೀತಾ ಇದೆ ರೀ, ಅದ್ರೊಳಗೆ ಪಾರ್ಟಿಸಿಪೇಟ್ ಮಾಡ್ಯಾಳ ಆಕಿ ಅಭಿನಯ ಗೀತೆ ಅಂಥೇಳಿ. ಕ್ಲಾಸ್ ಲೆವೆಲ್ ಒಳಗೆ ಸೆಲೆಕ್ಟ್ ಆಗ್ಯಾಳ. ಇನ್ನು ನೆಕ್ಸ್ಟ್ ಸ್ಕೂಲ್ ಒಳಗೆ ಇಲ್ಲ, ಕ್ಲಾಸ್ ಲೆವೆಲ್ ಅಂದ್ರೆ ಅವ್ರವ್ರ ಕ್ಲಾಸ್ನಾಗ ಸೆಲೆಕ್ಟ್ ಮಾಡ್ಯಾರ. ನೆಕ್ಸ್ಟ್ ಸ್ಕೂಲ್ ಒಳಗೆ ಸೆಲೆಕ್ಟ್ ಮಾಡೋದಿತ್ತು, ಅದ್ರ ಸಲುವಾಗಿ preparation ಮಾಡ್ಕೊಂಡು ಹೋಗಬೇಕಾಗಿತ್ತು. ಮಾರನೇ ದಿನ ಕೃಷ್ಣ ಆಗಬೇಕಾಗಿತ್ತು ಆಕಿ, ಕೃಷ್ಣ ಆಗಿ ಹೋಗಬೇಕಾಗಿತ್ತು. ಹಾಗಾಗಿ ಅದಕ್ಕೆ ಏನೇನು ಬೇಕೆಲ್ಲನೂ ರೆಡಿ ಮಾಡ್ತಾಯಿದ್ದೆ ನಾ ಕಾಸ್ಟ್ಯೂಮ. ಯಾಕಂದ್ರೆ ಮಾರ್ನಿಂಗ್ ಅಂದ್ರೆ ಬೇಗ ಬೇಗ ಆಗಂಗಿಲ್ಲ ನೋಡಿರಿ, ಹಾಗಾಗಿ ಒನ್ ಡೇ ಬಿಫೋರ ಎಲ್ಲ ಕಾಸ್ಟ್ಯೂಮ್ಸ. ಆಮೇಲೆ ಕಾಸ್ಟ್ಯೂಮ್ ನನ್ನ ಮಗ ನೋಡ್ರಿ ಹಿಂದೆ ವಾಯ್ಸ್ ಕೊಡುವಾಗ ಏನಾದರೂ ಒಂದು ರಗಳೆ ಮಾಡ್ತಾ ಇರ್ತಾನೆ. ಇವಾಗ ಒಂದು ವೆಹಿಕಲ್ ಸಾರಿ ಟಾಯ್ ಕಾರ್ ಆಡಾಕತ್ತಾನ. ಆಡಿ ಅವ್ನ್ದು ಏನಾದರೂ ಒಂದು ಡಿಸ್ಟರ್ಬೆನ್ಸ್ ಇರೋದು, ಏನೋ ಚಿಕ್ಕವನಾಗ್ತಾನಲ್ರಿ, ಮಾಡಬೇಡ ಅಂತಂದ್ರೆ ಮುದ್ದಾಮ್ ಮಾಡ್ತಾನೆ.
ಹೀಗೆ. ಆಮೇಲೆ ನಾನು ಪ್ರತಿಭಾ ಕಾರಂಜಿಗೆ ಅಂತ ಹೇಳಿದ್ನಲ್ಲ, ಅದು ಸ್ಯಾರಿ ಎಲ್ಲ ಉಡಿಸಿ ಕಳಿಸಿದ್ದೆ ನಾನು ಆಕಿಗೆ ಮನೆ ಒಳಗನ. ಕೃಷ್ಣನ ರೀತಿ ರೆಡಿ ಮಾಡು ಅಂತ ಹೇಳಿದ್ರು ಮೇಡಮ. ಕಚ್ಚಿ ಸೀರೆ ಉಡಿಸಿ ಕಳಿಸಿದ್ದೆ ವೈಟ್ ಕಲರ್ದು. ಫೋಟೋ ತೆಗಿಲಿಕ್ಕೆ ಆಗಿಲ್ಲ ಅದು. ಸ್ಕೂಲೊಳಗೆ ಹೇಳಿದ್ದೆ, ಅವರು ನಮ್ಗೆ ಆಗಲ್ರಿ ಮೇಡಮ್ಮ ಅಂತ ಅಂದರು. ಹಾಗಾಗಿ ಅದ್ರದ್ದು ಫೋಟೋ ವಿಡಿಯೋ ಮಾಡೋಕ್ಕಾಗಿಲ್ಲ. ಆಕಿ ಅಲ್ಲಿ ಆರ್ನಮೆಂಟ್ಸ್ ಎಲ್ಲ ಸ್ಕೂಲೊಳಗೆ ಹಾಕ್ಕೊಂಡಿದ್ಲು, ಕಿರೀಟ, ನವಿಲು ಗರಿ ಎಲ್ಲ. ಅವ್ರ ಮಿಸ್ಸು ಅವೇ ಪ್ರೊವೈಡ್ ಮಾಡ್ತೀನಿ ನಾನು ಅಂತ ಹೇಳಿದ್ರ. ಹಾಗಾಗಿ ನಾನು ಜಸ್ಟ್ ಸ್ಯಾರಿ ಹಾಕಿ ನೀಟಂಗಿ ಕೃಷ್ಣನ ಥರ ಹಾಕಿದ್ದೆ ರೀ. ಮತ್ತು ತಲೆಗೆ ಇದನ್ನು ಕಟ್ಟಿದ್ದೆ, ರುಂಬಾಲ್ ಅಂದ್ರೆ ಪಗಡೆ ಥರ ಕಟ್ಟಿದ್ದೆ, ಕೃಷ್ಣ ಹೆಂಗೆ ಕಟ್ಕೊತಾನಲ್ಲ ಹಂಗೆ. ಆಕಿ ಪುಣ್ಯಕೋಟಿ ಕತೆ ಬರುತ್ತೆ ನೋಡಿರಿ, ಪುಣ್ಯಕೋಟಿ ಕತೆ ಇದು ಅಂತಂದು ಸಾಂಗ್ ಐತೆ ನೋಡಿ, ಅದನ್ನು ಅಭಿನಯ ಗೀತೆ ಮಾಡಿದ್ಲಕ್ಕಿ, ತುಂಬ ಚೆನ್ನಾಗಿ ಬಂದಿತ್ತು. ಬಟ್ ಸೆಲೆಕ್ಟ್ ಆಗಲಿಲ್ಲ ಆಕಿ, ಯಾಕಂದರೆ ಬೇರೆ ಕ್ಲಾಸಿನ ಹುಡುಗಿ ಸೆಲೆಕ್ಟ್ ಆದ್ಲು. ಹೀಗಾಗಿ ಪಾರ್ಟಿಸಿಪೇಟ್ ಮಾಡೋದೊಂದು ಮೇಯ್ನ, ನಾವು ಡಿಸಪಾಯಿಂಟ್ಮೆಂಟ್ ಆಗಬೇಡವ, ಸ್ವಲ್ಪ ಆಕಿಗೆ ಬೇಜಾರಾಗಿತ್ತು ನಾ ಸೆಲೆಕ್ಟ್ ಆಗಲಿಲ್ಲ ಅಂಥೇಳಿ. ಸೆಲೆಕ್ಟ್ ಆಗಿದ್ಲಂದ್ರೆ ನೆಕ್ಸ್ಟ್ ಲೆವೆಲ್ ತಾಲೂಕು ಮಟ್ಟಕ್ಕೆ ಹೋಗ್ತಿದ್ಲು. ಹಿಂಗೆ ಪಾರ್ಟಿಸಿಪೇಟ್ ಮಾಡೋದು ಮೇಯ್ನ್, ಗೆಲ್ಲೋದು ಬಿಡೋದು ಅದಲ್ಲ, ಸೆಕೆಂಡ್ರಿ ಅದು ಅಂಥೇಳಿ ಹೇಳಿದೆ ರೀ ನಾನು. ಮಕ್ಳಿಗೆ ಇದೇ ಥರ ನಾವು ಮೋಟಿವೇಟ್ ಮಾಡ್ಬೇಕು ರೀ. ಹಂಗಂಥೇಳಿ ನಾವು ನೀ ಸೋತಿ ಅದು ನೀ ಫಸ್ಟೇ ಬರಬೇಕು ಅಂತ ಅವ್ರಿಗೆ ನಾವು ಭಾಳ ಪ್ರೆಷರ್ ಹಾಕಿದ್ವಿ ಅಂತಂದ್ರೆ ಮೈಂಡಿಗೆ ಟೆನ್ಷನ್ ಮಾಡ್ಕೊಂಬಿಡ್ತಾರೆ ಮಕ್ಳು. ಅದ್ರಾಗ ಈಗಿನ ಕಾಲ ಭಾಳ ಸೂಕ್ಷ್ಮ ಅದ, ಮಕ್ಳು ಭಾಳ ಬೇಗ ಮನ್ಸಿಗೆ ಹಚ್ಕೊಂಡ್ಬಿಡ್ತಾರೆ, ಏನೂ ಹೇಳುವಂಗಿಲ್ಲ ಜಾಸ್ತಿ ಅವರಿಗೆ. ನಾವೆಲ್ಲ ಎಷ್ಟು ಬೈಸ್ಕೊತಿದ್ವಿ ಚಿಕ್ಕವರಿದ್ದಾಗ, ಬಟ್ ಈಗ ಹಾಗಿಲ್ಲ. ಭಾಳ ತಿಳಿಸಿ ಹೇಳ್ಬೇಕು ಮಕ್ಕಳಿಗೆ, ಅವ್ರ ರೀತಿಯಿಂದನೇ ಹೋಗಬೇಕು. ಇದು ನೋಡ್ರಿ, ಆಕಿಗೆಲ್ಲ ರೆಡಿ ಮಾಡ್ತಾ ಇದ್ದೆ ಬೆಳಗ್ಗೆ ಹಾಕೊಳ್ಳಿಕ್ಕೆ ಮೇಕಪ್ ಸೆಟ್ಟು, ಜ್ಯುವೆಲ್ರೀಸ್ ಎಲ್ಲ. ಅದು ಬ್ಲೌಸ್ ನಾನೇ ಸ್ಟಿಚ್ ಮಾಡಿದ್ದು ನೋಡ್ರಿ ಇದು ಆಕಿಗೆ ಅಂದ್ರೆ ಯಾವಾಗಲಾದ್ರೂ ಬರುತ್ತೆ ಅಂಥೇಳಿ ನಾನೇ ಡಿಸೈನ್ ಮಾಡಿ ನಾನೇ ಸ್ಟಿಚ್ ಮಾಡಿದ್ದು. ಅದ್ರ ಜೊತೆ ಒಂದು white sari, white with golden border ಇದ್ದಿದ್ದು ಸ್ಯಾರಿ ವೇರ್ ಮಾಡಿ ಕಳಿಸಿದ್ದೆ. ಇಷ್ಟು ಹೇಳಿ ನನ್ನ ವ್ಲಾಗ್ ಮುಗಿಸ್ತಾ ಇದ್ದೀನಿ ನೋಡಿರಿ. ಲೈಕ್ ಆದ್ರೆ ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಕಮೆಂಟ್ ಮಾಡಿರಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಫ್ರೆಂಡ್ಸ್. Okay, bye friends.